ಏನ್ ಟಾರ್ಚರ್ ಕೊಡ್ತಿದ್ರು ನೀವು?
ನಮ್ಮ ಮಗಳಿಗೆ ಭಾಳ ಟಾರ್ಚರ್ ಕೊಟ್ಟಿದ್ದು ಸರ್. ಪಾಪ ನನ್ನ ಮಗಳು ಅಷ್ಟಂತ ಏನು ಡೀಟೇಲ್ ಇಲ್ಲ. ಯಾಕೆ ಅಂದರೆ ಅವನು ಹಿಂದೆ ಬಂದುಬಿಟ್ಟು ಭಾಳ ಹೇಳ್ತಾಯಿದ್ರು, ಏನೇನೋ ನಿನ್ನ ಅಪ್ಪನಿಗೆ ಏನೋ ನಿನ್ನ ಅಪ್ಪಗೆ ಏನೇನು ಹೇಳಿದ್ರೆ ನಿನಗೆ ನಿನ್ನ ಹಿಂದೆ ಯಾರನ್ನ ಕಳಿಸ್ಬಿಟ್ಟು ಇದು ಮಾಡಿಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಶೂಟ್ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ, ನಿನ್ನ ಅಪ್ಪನಿಗೆ, ನಿನ್ನ ಅಕ್ಕನಿಗೆ, ನಿನ್ನ ಅಮ್ಮನಿಗೆ ಎಲ್ಲ ತಾಯಿಗೆ ಬಿಡಲ್ಲ, ನಾನು ಪೂರ್ತಿ ಫ್ಯಾಮ್ಲಿಗೆ ಬಿಡಲ್ಲ, ಆ ಥರ ಹೇಳ್ಬಿಟ್ರೆ ಎಲ್ಲ ಇದು ಮಾಡ್ತಾರೆ ಸರ್. ಮಗಳು ಯಾರು ಹೇಳ್ಬೇಕು ಹೇಳಿ ಸರ್? ಈ ಥರ ಎಲ್ಲ ಹೇಳಿದ್ರೆ ನನ್ನ ಪಾಪ ನನ್ನ ಮಗಳಿಗೆ ಇಷ್ಟೆಲ್ಲ ಹೊಡ್ಬಿಟ್ಟು ಇಷ್ಟೆಲ್ಲ ಇದು ಮಾಡಿದಲ್ಲ ಸರ್, ಯಾರು ನನಗೆ ನ್ಯಾಯ ಮಾಡಿಲ್ವಾ ಸರ್? ಯಾರು ಯಾರು ಬೇಡ ಸರ್? ನಾವು ನಮಗೆ ಕಾನೂನಿನ ಏನಾದ್ರು ಸಪೋರ್ಟ್ ಬೇಕು ಅಂತ ಇದು ಬಂದು ಮಾಡಿದ್ದು ಸರ್. ನನ್ನ ಮಗಳಿಗೆ ನೋಡಿ ಸರ್, ಈ ಥರ ಮಾಡ್ಬಿಟ್ಟೆ.
ಅಣ್ಣ, ಏನ್ ಕೆಲಸ ಮಾಡೋದು?
ನನ್ನ ಆಟೋ ಓಡಿಸೋದು ಸರ್, ನಾವು ಆಟೋ ಓಡಿಸೋದು.
ಸರ್, ಈಗ ಇವರು ಜಮೀರ್ ಅಹಮದ್ ಅವ್ರ ಹುಡುಗರು ಅಂತೆಲ್ಲ ಅವ್ರು ಮಾತಾಡಿದ್ರು. ಅವ್ರ ಹತ್ರ ಏನಾದ್ರು ಹೋಗಿ ಮಾತುಕತೆ ಮಾಡೋದು ಆತರ?
ನಮ್ ಇವಾಗ ಹೇಳ್ತಾ ಇರೋದು ನಮ್ ಪೂರ್ತಿ ನಮ್ಮ ಪವರ್, ನಮ್ದು ಕಾಂಗ್ರೆಸ್ ಪಾರ್ಟಿ, ನಮ್ದು ಎಲ್ಲ ನಮ್ ಇದ್ರಲ್ಲಿ ಇರೋದು ಪವರ್ ನಮ್ದು, ಕಾನೂನು ಎಲ್ಲ ನಮ್ದು, ನಮ್ದು ಕಾಂಗ್ರೆಸ್ ಪಾರ್ಟಿ ನಮ್ದು. ಏನ್ ನಡೆಯಲ್ಲ, ಏನ್ ನಡೆಯಲ್ಲ, ಯಾರು ಇಟ್ಕೊಂಡು ನಮ್ದು ಕಿತ್ಕೊಳ್ಳಲ್ಲ. ಏನ್ ಬೇಕಾರಂದ್ರೆ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ಆ ತರ ಎಲ್ಲ ಹೇಳ್ಬಿಟ್ಟು ಇದು ಪಾಪ ಅವ್ರಿಗೆ ಸರಿಯಾಗಿ ನಮ್ಮ ಮಗು ಕನ್ನಡ ಮಾತು ಬರಲ್ಲ, ಅದು ಎಲ್ಲೊಂದು ಸ್ವಲ್ಪ ಹೇಳ್ತಾರೋದು ಸರ್.
ಆ ಥರ ಅಂತ ಇತ್ತು.
ಅವ್ರಿಗೆ ಸ್ವಲ್ಪ ಫುಲ್ ಮೆಂಟಲಿ ಟಾರ್ಚರ್ ಮಾಡ್ಬಿಟ್ಟು ಅವ್ನ್ ಭಯ ಆಗ್ಬಿಟ್ಟಿದೆ, ನಿನ್ನ ಅಪ್ಪನ್ಗೆ ಹೊಡೆಬಿಡ್ತೀನಿ ಹಂಗೆ ಹೇಳ್ತಾರೆ ಸರ್. ಏನ್ ಮಾಡ್ತೀರಾ ಸರ್ ನೀವ್ ಹೇಳಿ ಸರ್? ಆ ತರ ಹೇಳ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ ನನ್ನ ಮಗಳಿಗೆ ನೋಡಿ ಸರ್.
ಅಲ್ಲ, ಮದ್ವೆ ಟೈಮಲ್ಲಿ ವರದಕ್ಷಿಣೆ ಏನಾದ್ರು ಕೇಳಿದ್ನ ನೀವು ಚೆನ್ನಾಗಿ ಮಾಡ್ಕೊಡ್ತಿದ್ದ?
ಸೇಲ್ ನನ್ಗೆ ಗೊತ್ತು ಸರ್. ಹಂಗೆ ಎಂಗೇಜ್ಮೆಂಟ್, ಫಸ್ಟ್ ಎಂಗೇಜ್ಮೆಂಟ್ ಆಯ್ತು. ಎಂಗೇಜ್ಮೆಂಟ್ ಆದ್ಮೇಲೆ ನನ್ಗೆ ಗೊತ್ತಾಯ್ತು ಈ ತರ ಈ ತರ ತರ್ಲ ತರ್ಲ ನನ್ ಮಗ ಅಂತ, ಕತ್ರಿ ಅಂತ ಗೊತ್ತಾಯ್ತು. ನನ್ ಕಾಲ್ ಮನೆ ಎಲ್ಲ ಬಾಣಮ್ಮ ಅವ್ನ್ ಸರಿಯಾಗಿಲ್ಲ ಅಂತೆ. ಆವಾಗಲೇ ಇವರು ಫೋನಲ್ಲಿ ಇದ್ ಮಾಡ್ಬಿಟ್ಟು ಲವ್ ಆಯ್ತು ಅವ್ರಿಗೆ. ಲವ್ ಮಾಡ್ಬಿಟ್ಟು ಈ ತರ ಈ ತರ ಅಂತ ಬಾಳಮ್ಮ ಇಲ್ಲ ಅಪ್ಪ, ನಾನು ಅವನ್ಗೆ ನಮ್ಮ ಇದ್ ಆಗೋದು, ಅವನ್ಗೆ ನಮ್ಮ ಇದ್ ಮ್ಯಾರೇಜ್ ಆಗೋದು, ಇಲ್ಲ ಅಂದ್ರೆ ನಾನು ಬೇರೆ ಕಡೆ ಎಲ್ಲೂ ಆಗಲ್ಲ, ನೀವು ಬೇರೆ ಕಡೆ ಎಲ್ಲ ನಿಮ್ಗೆ ಫೋರ್ಸ್ ಮಾಡಿದ್ರೆ ನನ್ಗೇನೋ ನಾನು ಮಾಡ್ಕೊಡ್ತೀನಿ, ನಮ್ಗೆ ಅಲ್ಲೇ ನೀವು ಮದುವೆ ಮಾಡ್ಬಿಟ್ಟು ನಮ್ಮ ಮದು ಮಗ್ಳಿಗೆ ಕೇಳ್ಬೇಕು ಅಲ್ವಾ, ನಾವು ನಮ್ಮ ಫಾದರ್ ಅಲ್ವಾ. ಆಯ್ತು ಬಾ, ನೀನ್ ಏನ್ ಬಿಡ್ತೀರ, ಭಾಳ ನನ್ ಕಾಲ್ ಮುಡ್ಕೊಂತೀನಿ ನಾನು, ಬಾಳಮ್ಮ ಬೇಣಮ್ಮ ಮಾಡೋ ಆಗ್ಬಿಡಮ್ಮ ಮದ್ವೆ ಅಂತ ಹೇಳ್ದೆ ನಾನು. ಆವಾಗಲೇ ನಮ್ಮ ಮದುವೆ ಆಗ್ಬಿಟ್ಟೆ. ಪತಿ ಶುರು ಸ್ಟಾರ್ಟಿಂಗ್ ಇಂದ ಇದೇ ಸರ್, ಇದೇ ಸರ್, ಇದೇ ಇದೇ torture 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 torture. ನನ್ಗೆ ಸರಿಯಾಗಿ ಗೊತ್ತೇ ಇಲ್ವಾ. ಆವಾಗಲೇ ನಿಮ್ಗೆ ಸ್ವಲ್ಪ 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 ಅಂದ್ರೆ ಗೊತ್ತಾಯ್ತು. ಆವಾಗ ಪ್ರೆಗ್ನೆಂಟ್ ಇದ್ದಿರೋದು ಅದು ಸರ್ಪ್ರೈಸ್ ಪುಟ್ಟಣ್ಣ ಅಂತ ನನ್ನ ಮಗಳು 4 ಮಂತ್ ಆಗಿದೆ, ಈ ಥರ ಥರ ಆಗಿದೆ ರೀ ಹಿಂಗೆ ಹೇಳ್ಬಿಟ್ಟು ಈ ಥರ ಇಲ್ಲ ಇಲ್ಲ ಇನ್ನ ಬೇಡ, ಇನ್ನ ಹಿಂಗೆ ಬೇಕು ಬಿಟ್ಟು ಡೂಪ್ಲೆಕ್ಸ್ ಮನೆ ಅದು. ಆ ಡೂಪ್ಲೆಕ್ಸ್ ಮನೆಯಲ್ಲಿ ಅವ್ನಿಗೆ ನನ್ನ ಮಗಳಿಗೆ ಎಲ್ಲ ಎಲ್ಲ ಪ್ರೂಫ್ ಎಲ್ಲ ಸಿಗ್ದು ಆ ಮೊಬೈಲಲ್ಲಿ ಏನೋ ಎಲ್ಲ ಎಲ್ಲಿಂದ ದುಡ್ಡು ಬರೋದು, ಎಲ್ಲಿಂದ ಲೊಕೇಶನ್ ಹೋಗೋದು, ಅದೇ ಸೇಲ್ ಮಾಡೋದು ಸರ್ ಏನೇನೇನೇನಂತ. ಆವಾಗ ಗೊತ್ತಾಯ್ತಲ್ಲ ಏನು ಈ ಥರ ಮಾಡ್ತಾರೆ, ನಾನೇನೋ ಮಾಡ್ತೀನಿ ನಿಂಗೇನು ಗೊತ್ತು, ನಿಂಗೇನು ಅದು ಬಿಟ್ಬಿಟ್ಟು ಕಿಕ್ ಹೊಡೆದಿರೋದು. ಆ ಡೂಪ್ಲೆಕ್ಸ್ ಮನೆಯಿಂದ ಡಬ್ ಡಬ್ಬನ್ ಅಂತ ಕೆಳಗಡೆ ಬಂದ್ಬಿಟ್ಟು ಆವಾಗಲೇ ನಮ್ಗೆ ಏನು ಇನ್ಫಾರ್ಮೇ ಮಾಡಿಲ್ವಾ. ಆವಾಗಲೇ ಇದು ಹಾಸ್ಪಿಟ್ಲ್ಗೆ ತಗೊಂಡು ಹೋಗ್ಬಿಟ್ಟು 2 ದಿವಸ ಆದ್ಮೇಲೆ ನಮಗೆ ಇನ್ಫಾರ್ಮ್ ಮಾಡಿದ್ದಾರೆ, ಏನಿಲ್ಲ ಈ ಸಣ್ಣ ಸ್ವಲ್ಪ ಏನೋ ಇದು ಪೇನ್ ಆಯಿತು, ಡಾಕ್ಟರ್ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಮತ್ತೆ ಕರೆಕ್ಟ್ ಮೆಡಿಸಿನ್ ಏನು ಆಗಿಲ್ವಾ, ಅದಕ್ಕೋಸ್ಕರ ಅದು ಅಬೋರ್ಷನ್ ಮಾಡಬೇಕಾಯ್ತು. ಸೊ ಡಾಕ್ಟರ್ ಸೀರಿಯಸ್ ಮಾಡಿದ್ರು ಏನೇನಂತ ಎಲ್ಲೆಲ್ಲ ಇಲ್ಲ ಅಂತ. ನಾನು ಏನು ನನ್ನ ಮಗಳಿಗೆ ನೀನು ಹೇಳ್ದೆ, ಏನಮ್ಮ ಇಲ್ಲ ಅವರು ನಮ್ಮ ಇದು ಹೇಳ್ತಾ ಇದಾರಲ್ಲ ಹಸ್ಬೆಂಡ್, ಅದೇ ಸತ್ಯಪ್ಪ, ಅದು ನನ್ಗೇನು ಗೊತ್ತು, ಈಗೆಲ್ಲ ಗೊತ್ತಾಗಿರೋದು. ಅದೆಲ್ಲ ಪ್ರೂಫ್ ಎಲ್ಲ ಟೋಟಲ್ ಹಾಸ್ಪಿಟ್ಲಲ್ಲಿ
ಇವಾಗ ಏನಂತ ಕಂಪ್ಲೇಂಟ್ ಏನಂತ ಕೊಟ್ಟಿದ್ದೀರಣ್ಣ?
ಕಂಪ್ಲೇಂಟ್. ನಾವು ಆವಾಗಲೇ ಮನೆಯಲ್ಲಿ ನನ್ನ ಹಬ್ಬ ಬಂತು, ನಮ್ಮ ಮಿಸ್ಸಸ್ ಸಿಸ್ಟರ್, ನಮ್ಮ ಮಗಳು, ನನ್ನ ಮಗ, 4 ಜನ ಮನೆಗೆ ಹೋಗಿದ್ರು. ಮನೆಗೆ ಹೋಗಿದ್ರೆ ಹೋಗ್ಬಿಟ್ಟು ಬಟ್ಟೆ ಕೊಡಿ, ಅವು ಬಟ್ಟೆ ಹಾಕೋಕೆ ಇಲ್ವಾ, ನಾಳೆ ಇಲ್ವಾ ನಾಳಿದ್ದು ಹಬ್ಬ ಬರ್ತಾರ ನಮ್ಗೆ ಅಂದ್ರೆ ಮಚ್ಚಿ ತಕೊಂಡ್ಬಿಟ್ಟು ಡೈರೆಕ್ಟ್ ಹೊಡಿಯೋಕಿನ ಬಂದ್ಬಿಟ್ರು. ಅದು ನಮ್ಮ ಮಿಸಸ್ ಸಿಸ್ಟರ್ ಬಂದ್ಬಿಟ್ಟು ಕೈ ಕೊಟ್ಬಿಟ್ರು. ಅಲ್ಲಿ ಅದು ಎಲ್ಲ ಏಟ್ ಬಂದಿದೆ. ಇವಾಗ ನೀವು ತೋರಿಸಲ್ಲ ಮೇಡಮ್, ಅದೆಲ್ಲ ಏಟ್ಗೆ ಬಂದಿದೆ. ಆವಾಗಲೇ ತಲಾಕ್ ತಲಾಕ್ ಹೋಗು, ಏನ್ ಮಾಡ್ತೀಯ ಮಾಡು ಅಂತ ತಲಾಕ್ ಇಲ್ಲ ಎಲ್ಬಿಟ್ಟು ಏನೇನೋ ಮಾಡ್ಬಿಟ್ಟು ಫುಲ್ ಫಸ್ಜಿತಿ ಮಾಡ್ಬಿಟ್ಟು ಆವಾಗಲೇ ನನ್ನ ಮನೆಯಲ್ಲಿ ಇಲ್ಲ, ನನ್ನ ಫೋನಲ್ಲಿ ಕೇಳ್ತಾ ಇದ್ದೀನಿ ಹಿಂಗಂತ. ಆವಾಗಲೇ ಇಲ್ಲಿ ಬಂದ್ಬಿಟ್ಟು ಸ್ಟೇಷನ್ನಲ್ಲಿ ನನ್ಗೆ ಎಲ್ಲೋಗ್ಬೇಕು, ಏನಾಗ್ಬೇಕು, ಯಾರು ಎಲ್ಲಿ ಕಂಪ್ಲೇಂಟ್ ಮಾಡಬೇಕು, ಏನು ಅರ್ಥನ ಆಗ್ತಾ ಇಲ್ವಾ. ಆವಾಗಲೇ ಇವನು ಅಲ್ಲಿ ಇಲ್ಲಿ ಸ್ಟೇಷನಲ್ಲಿ ಬಂದ್ಬಿಟ್ಟು ನಾನು ಗ್ಯಾಂಗ್ ಆಗಿ ಗ್ಯಾಂಗ್ ಕರ್ಕೊಂಡೋಗ್ಬಿಟ್ಟು ನಾನು ಹೊಡೆದಿರಂತ ಏನೋ ಏನೋ ಇಲ್ಲಿ ಬಂದ್ಬಿಟ್ಟು ಸುಮ್ಮನೆ ಸುಮ್ಮನೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಇಲ್ಲಿ ಸ್ಟೇಷನ್ ಅಲ್ಲಿ ಬಂದ್ಬಿಟ್ಟು ಅವನ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಅವನು ಕಂಪ್ಲೇಂಟ್ ಕೊಟ್ಟಿದ್ದ. ಇವಾಗ ನೀವು ಏನಂತ ಕಂಪ್ಲೇಂಟ್ ಕೊಟ್ರಿ? ಏನ್ ನೆಕ್ಸ್ಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಇವಾಗೆ ನಾನು ನೆಕ್ಸ್ಟ್ ಅವನ್ಗೆ ನೋಡಿ ಸರ್, ಅವನ್ಗೆ FIR ಹಾಕ್ಬಿಟ್ಟು ಅವನ್ಗೆ ಕಾನೂನಿಂದ ಏನ್ ಇದ್ ಮಾಡ್ತಾರೆ ನೋಡಿ, ಈ ತರ ಸೂಳೆ ಕೆಲಸ ಮಾಡುತ್ತಾರೋದು ಅವನು, ಅದು ಏನೇನು ಅದು ಕಾನೂನು ಪ್ರಕಾರ ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಅರ್ಷದ್ ಶರೀಫ್ ಅಂತ ಸರ್. ನಮ್ಗೆ ಒಂದು ನ್ಯಾಯ ಬೇಕು ಪ್ಲೀಸ್ ಸರ್, ನಮ್ಗೆ ನ್ಯಾಯ ಬೇಕು ಸರ್.